ನಮಸ್ತೆ, ಇದು ನಿಮ್ಮ ಪಬ್ಲಿಕ್ ವಾಯ್ಸ್ ನ್ಯೂಸ್ಗೆ ಆತ್ಮೀಯ ಸ್ವಾಗತ. ನಾಡಿನ ಸಮಸ್ತ ಜನತೆಗೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ಧಾರವಾಡದ ಅನು ಸ್ಕೂಲ್ ವಿದ್ಯಾವಿನಾಯಕ ಸಂಸ್ಥೆ, ಈ ಒಂದು ಸಂಸ್ಥೆಯಲ್ಲಿ ಅದ್ಭುತವಾದಂತಹ ಒಂದು ಸಾಂಸ್ಕೃತಿಕ ಪ್ರತಿಬಿಂಬಕವನ್ನು ಒಂದು ಬಿಂಬಿಸಲಾಯಿತು. ರಾಧೆ ಹಾಗೂ ಕೃಷ್ಣರ ಶ್ರೀಕೃಷ್ಣ ಜನ್ಮಾಷ್ಟಮಿಯ ನಿಮಿತ್ತ ಎಲ್ಲ ಮುದ್ದು ಮಕ್ಕಳಿಗೆ ಒಂದು ವೇಷಭೂಷಣದೊಂದಿಗೆ ನಾವಿಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀವಿ. ಬಹಳ ಅಚ್ಚುಕಟ್ಟಾಗಿ ಮಕ್ಕಳು ಒಂದು ರಾಧೆ ಕೃಷ್ಣರ ಒಂದು ಕಾಸ್ಟ್ಯೂಮ್ನಲ್ಲಿ ಕಾಣ್ತಾ ಇದ್ದಾರೆ. ಈ ವಿಷಯದ ಕುರಿತು ಈ ಸಂಸ್ಥೆಯ ಒಬ್ಬ ಸಹಶಿಕ್ಷಕರಾದಂಥ ಭಾಗ್ಯಜ್ಯೋತಿ ಅವರು ತಮ್ಮ ಅಭಿಪ್ರಾಯನ ವ್ಯಕ್ತಪಡಿಸಿದ್ದಾರೆ.
ಸ್ವತಂತ್ರ ದಿನೋತ್ಸವದ ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳು. ಎಲ್ಲ ನನ್ನ ಮುದ್ದು ಮಕ್ಕಳಿಗೂ ತುಂಬು ಹೃದಯದ ಧನ್ಯವಾದಗಳು ಮತ್ತು ಅವರ ತಂದೆ ತಾಯಿ ಪಾಲಕರಿಗೆ ತುಂಬು ಹೃದಯದ ಧನ್ಯವಾದಗಳು. ಬೆಳಿಗ್ಗೆ ಬೇಗ ಎದ್ದು ಮಕ್ಕಳನ್ನ ರೆಡಿ ಮಾಡಿ ಕಷ್ಟಪಟ್ಟು
햇살이 너무 좋았어.
Thank you so much.
그냥 모두 좋았어.
ಶುಭಾಶಯಗಳು.
널 만나서 모든 게 다.